Mandya ಜಿಲ್ಲಾ ಪಂಚಾಯಿತಿ C E O K R Nandini ಅವರನ್ನು ಈ ಕೂಡಲೇ mandya ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ C P I M Mandya ಜಿಲ್ಲಾ ಸಮಿತಿ ಒತ್ತಾಯಿಸುತ್ತೆ. CEO nandini ಅವರು ಅತ್ಯಂತ ದುರಹಂಕಾರ ಮತ್ತು ಬೇಜವಾಬ್ದಾರಿಯಿಂದ mandya ಜಿಲ್ಲೆಯ ಕೂಲಿಕಾರರು ಮತ್ತು ಬಡವರ ಜೊತೆ ವರ್ತಿಸ್ತಾ ಇದ್ದಾರೆ. ಕಳೆದ ಮೂರು ತಿಂಗಳಿಂದ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ ಕೆಲಸ ಕೊಡಲಿಕ್ಕೆ ವಿಫಲರಾಗಿದ್ದಾರೆ. ಅವರಿಗೆ ಕೂಲಿ ಹಣ ಪಾವತಿ ಮಾಡಲಿಕ್ಕೆ ವಿಫಲರಾಗಿದ್ದಾರೆ. ಇದರ ಪರಿಣಾಮವಾಗಿ mandya ಜಿಲ್ಲೆಯ ಕೃಷಿ ಕೂಲಿಕಾರರು ಮತ್ತು ಬಡವರು ಅತ್ಯಂತ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಇನ್ನೇನೋ ಕುಯಿಲು ಶುರುವಾಗಿದೆ, ನಾಟಿ ಶುರುವಾಗುತ್ತೆ, ಅದಕ್ಕೆ ಮೊದಲೇ ಉದ್ಯೋಗ ಖಾತ್ರಿ ಕೆಲಸವನ್ನೆಲ್ಲ ಮುಗಿಸ್ಕೋಬೇಕಾಗಿದೆ. ಆದರೆ nandini madam ಅವರು ಕಳೆದ ಮೂರು ತಿಂಗಳಿಂದ ಯಾವುದೇ ಕ್ರಿಯಾ ಯೋಜನೆಗಳಿಗೆ ಒಪ್ಪಿಗೆ ಕೊಡದೇ ಇರತಕ್ಕಂಥದ್ರ ಪರಿಣಾಮವಾಗಿ ಗ್ರಾಮ ಪಂಚಾಯಿತಿಗಳು ಕೃಷಿ ಕೂಲಿಕಾರರಿಗೆ ಉದ್ಯೋಗವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಹಿನ್ನೆಲೆ ಒಳಗಡೆ ಜುಲೈ ನಾಲ್ಕನೇ ತಾರೀಕು ಪ್ರತಿಭಟನೆ ಮಾಡುವಾಗ nandini madam ಅವರು mandya ಜಿಲ್ಲೆಗೆ ಬಂದಿರೋದ್ರಿಂದ ಉದ್ಯೋಗ ಖಾತ್ರಿ ಕೂಲಿಕಾರರಿಗೆ ಕೆಲಸ ಸಿಗ್ತಾ ಇಲ್ಲ, ಆದ್ರಿಂದ mandya ಜಿಲ್ಲೆಗೆ ಹಿನ್ನಡೆ ಆಗ್ತಾ ಇದೆ, ಹಾಳಾಗ್ತಾ ಇದೆ ಅನ್ನುವಂಥ ಮಾತನ್ನ ಹಿಡ್ಕೊಂಡು ಕೂಲಿಕಾರ ಸಂಘದ ರಾಜ್ಯ ಅಧ್ಯಕ್ಷರ ವಿರುದ್ಧ ಇವತ್ತು ಪಂಚಾಯತಿ ಸಿಬ್ಬಂದಿಗಳ ಕೈಯಲ್ಲಿ ಪ್ರತಿಭಟನೆಯನ್ನು ಮಾಡಿಸಿದ್ದಾರೆ. ಪ್ರತಿಯೊಬ್ಬ ಪಂಚಾಯತಿ ಸಿಬ್ಬಂದಿಗೆ ವೈಯಕ್ತಿಕವಾಗಿ ಫೋನ್ ಮಾಡಿದ್ದಾರೆ, ವಾಟ್ಸಪ್ಗಳಲ್ಲಿ ಮೆಸೇಜ್ ಹಾಕಿದ್ದಾರೆ. ಆ ಮೂಲಕ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. nandini madam ಅವರು ಇಲ್ಲಿಯ ಸ್ಥಳೀಯ ನಿವಾಸಿಗಳಾಗಿದ್ದಾರೆ. ಅವರು mandya ಜಿಲ್ಲೆಯ ಸೊಸೆಯಾಗಿ mandya ಜಿಲ್ಲಾ ಪಂಚಾಯತ್ನಲ್ಲಿ CEO ಆಗಿ ಬಂದಿರತಕ್ಕಂಥದ್ದೇ ಮೊದಲನೇ ತಪ್ಪು. ಆ ರೀತಿ CEO ಆಗಿ ಕೆಲಸ ಮಾಡುವಾಗ ಒಂದು ಅಹಂಕಾರದಿಂದ ವರ್ತಿಸ್ತಾ ಇರ್ತಕ್ಕಂಥದ್ದು, ಎರಡನೇದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು. ಈ ಹಿನ್ನೆಲೆ ಒಳಗಡೆ nandini ಅವರನ್ನ mandya ಜಿಲ್ಲೆಯ ಜಿಲ್ಲಾ ಪಂಚಾಯತಿ CEO ಆಗಿ ರಾಜ್ಯ ಸರ್ಕಾರ ಮುಂದುವರಿಸಬಾರದು. ಇವತ್ತು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಪ್ರತಿಭಟನೆ ನಡೆಸಿರ್ತಕ್ಕಂಥ ಹಿನ್ನೆಲೆ ಒಳಗಡೆ ರಾಜ್ಯ ಸರ್ಕಾರ ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು. ಆದ್ರಿಂದ ನಾವು ಜಿಲ್ಲಾ ಪಂಚಾಯತಿ CEO nandini ಅವರ ವಿರುದ್ಧ ಇಡೀ ಜಿಲ್ಲೆಯಾದ್ಯಂತ cpim ಹೋರಾಟ ಮಾಡಲಿಕ್ಕೆ ಕರೆ ಕೊಡ್ತಾ ಇದೆ. ಇಡೀ ಜಿಲ್ಲೆಯ ಕೂಲಿಕಾರರು nandini madam go back, ಜಿಲ್ಲಾ ಪಂಚಾಯತ್ CEO go back ಅನ್ನುವಂಥ ಚಳುವಳಿಯನ್ನ ಬೀದಿ ಬೀದಿನಲ್ಲಿ ಜ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ಥಳಗಳಲ್ಲಿ ಮಾಡ್ತಾರೆ. ಅವರು ನಮ್ಮ ಜಿಲ್ಲೆನಲ್ಲಿ ಮುಂದುವರಿಬಾರದು. ಮುಂದುವರೆದ್ರೆ ಇಲ್ಲಿಯ ಕೂಲಿಕಾರರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಹಾನಿಯಾಗುತ್ತೆ. ಆದ್ರಿಂದ ಕೂಡಲೇ ಅವ್ರನ್ನ ಈ ಜಿಲ್ಲೆಯಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ cpim ಪಕ್ಷದ mandya ಜಿಲ್ಲಾ ಸಮಿತಿ ಒತ್ತಾಯಿಸುತ್ತೆ.